ಎಲ್ಲರಿಗೂ ನಮಸ್ಕಾರಗಳು. Matu with Malini ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾನು ಪ್ರೊಫೆಸರ್ ಸುತ್ತೂರು ಎಸ್ ಮಾಲಿನಿ, ಅಧ್ಯಕ್ಷರು, ಜೆನೆಟಿಕ್ಸ್ ಮತ್ತು ಜೀನೋಮಿಕ್ಸ್ ಅಧ್ಯಯನ ವಿಭಾಗ, ಮೈಸೂರು ವಿಶ್ವವಿದ್ಯಾನಿಲಯ. ಸಾಮಾನ್ಯವಾಗಿ ಶಕ್ತಿ ಅಂದ ತಕ್ಷಣ ನಮಗೆ ನೆನಪಿಗೆ ಬರುವುದು ಆದಿಶಕ್ತಿ. ಎಲ್ಲಿ ಪುರುಷನಿಗೆ ಒಂದು ಕೆಟ್ಟದ್ದನ್ನು, ನಕಾರಾತ್ಮಕವಾದದ್ದನ್ನು ತೊಡೆದಾಕಕ್ಕೆ ಸಾಧ್ಯ ಇಲ್ಲ, ಅಂತಹ ಸಂದರ್ಭದಲ್ಲಿ ಆ ಒಂದು ಹೆಣ್ಣು ಅಲ್ಲಿ ಬರಬೇಕಾಗುತ್ತೆ, ಆದಿಶಕ್ತಿಯಲ್ಲಿ ಬರಬೇಕಾಗುತ್ತೆ, ಜಗನ್ಮಾತೆ ಅಲ್ಲಿಗೆ ಬರಬೇಕಾಗುತ್ತೆ. ಹಾಗಾಗಿ ಶಕ್ತಿಯ ಇನ್ನೊಂದು ರೂಪವೇ ಹೆಣ್ಣು ಅಂತ ನಾವು ಹೇಳ್ಬಹುದು. ನಿಮಗೆಲ್ಲ ಗೊತ್ತಿರೋ ಹಾಗೆ ಈ ಆಧ್ಯಾತ್ಮದಲ್ಲಿ ಹೇಳ್ತಾರೆ, ಶಿವ ಜಡ, ಯಾವಾಗಲೂ ಧ್ಯಾನ ಸ್ಥಿತಿಯಲ್ಲಿ ಇರ್ತಾನೆ. ಸಹಸ್ರಾರ ಚಕ್ರನ ಶಿವನಿಗೆ ಹೋಲಿಸ್ತಾರೆ. ಅದೇ ರೀತಿ ನಮ್ಮ ಒಂದು ವರ್ಟಿಬ್ರಲ್ ಕಾಲಮ್ ಏನಿದೆ ಅಲ್ಲಿ ಕೊನೆಯ ಬೆನ್ನುಮೂಳೆ ಹುರಿಯ ಕೊನೆಯ ಭಾಗದಲ್ಲಿ ಕುಂಡಲಿ ಶಕ್ತಿ ಇದೆ. ಅದು ಸತಿಯನ್ನ ಅದು ರೆಪ್ರೆಸೆಂಟ್ ಮಾಡುತ್ತೆ, ಪಾರ್ವತಿಯನ್ನ ರೆಪ್ರೆಸೆಂಟ್ ಮಾಡುತ್ತೆ. ಅದು ಆಕ್ಟಿವೇಟ್ ಆದರೆ, ಜಾಗೃತಿ ಆದರೆ ಆ ಶಕ್ತಿಗೆ ಈಕ್ವಲೆಂಟ್ ಯಾವುದೂ ಇಲ್ಲ. ಹಾಗಾಗಿ ಅದನ್ನು ತಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಕುಂಡಲಿನಿ ಅನ್ನ ಒಂದು ಆಕ್ಟಿವೇಟ್ ಮಾಡೋದು ತುಂಬ ಕಷ್ಟ, ಅದನ್ನು ತಡ್ಕೊಳ್ಳೋ ಶಕ್ತಿ ಇರಬೇಕು ಅಂತಾರೆ. ಅಂದರೆ ಶಕ್ತಿಯಿಂದ ತಕ್ಷಣ ಇಲ್ಲಿ ನಾವು ಹೆಂಗಸರನ್ನ ಅಲ್ಲಿಗೆ ನಾವು ಹೆಣ್ಣನ್ನ ಕಂಪೇರ್ ಮಾಡ್ತಾ ಬರ್ತೀವಿ. ನಮ್ಮ ಪ್ರಕೃತಿಯಲ್ಲಿರುವ ಶಕ್ತಿಗಳು ಯಾವುದು ಮುಖ್ಯ ಅಂದರೆ ದುಡ್ಡು, ಹಣ, ಅದು ಶಕ್ತಿ, ಅದು ಎನರ್ಜಿ, ಅದು ಅದಿದ್ರೇನೆ, ಹಣ ಇಲ್ಲ ಅಂತಂದ್ರೆ ಏನೂ ಇಲ್ಲ. ಹಾಗಾಗಿ ಅದು ಲಕ್ಷ್ಮಿ. ಅದೇ ರೀತಿ ನಾಲೆಡ್ಜ್, ಅದು ಶಕ್ತಿನೇ, ಅದು ಸರಸ್ವತಿ. ಅದರ ಹೊರತಾಗಿ ಪ್ರಕೃತಿಯಲ್ಲಿರುವ ಮತ್ತೆಲ್ಲ ಶಕ್ತಿಯನ್ನ ಕ್ರೋಢೀಕರಿಸಿದ್ರೆ ಅದು ಪಾರ್ವತಿ. ಹಾಗಾಗಿ ಶಕ್ತಿಯಿಂದ ತಕ್ಷಣ ನಮಗೆ ಈ ಒಂದು ಹೆಂಗಸನೇ ನಮ್ಮ ಕಣ್ಮುಂದೆ ಬರ್ತಾರೆ. ಅದೇ ರೀತಿ ಒಂದು ದೇಶವನ್ನು ಕಾಯುವಂಥವರು, ಒಂದು ರಾಷ್ಟ್ರವನ್ನು ಕಾಯುವಂಥವರು, ಒಂದು ಊರನ್ನು ಕಾಯುವ ಗ್ರಾಮ ದೇವತೆಯೂ ಹೆಣ್ಣೆ, ಅದು ಸಹ ಶಕ್ತಿ. ಹಾಗಾಗಿ ಆಲ್ವೇಸ್ ಶಕ್ತಿಯಿಂದ ತನ್ನ ಎನರ್ಜಿ ಅಂದರೆ ಅಲ್ಲಿ ಹೆಣ್ಣು ಅಂತಲೇ ಬರುತ್ತೆ. ಇದು ಸುಮ್ಮನೆ ಆ ಥರ ಏನಾದ್ರು ಹೇಳ್ತಾರಾ ಅಂತ ನೋಡೋದಾದರೆ ನಾನು ಜೆನೆಟಿಕ್ಸ್ ಪಾಯಿಂಟ್ ಆಫ್ ವ್ಯೂ ಅದರಿಂದ ಮಾತಾಡ್ತೀನಿ. ಶಕ್ತಿನ ಹೇಗೆ ಹೆಣ್ಣು ಅಂತಾರೆ? ಎಲ್ಲ ಸಕಲ ಜೀವಿಗಳಲ್ಲಿ ಎಲ್ಲ ಮನುಷ್ಯ ಗಂಡಾಗ್ಬೋದು ಹೆಣ್ಣಾಗ್ಬೋದು, ಅವನಲ್ಲಿರುವ ಶಕ್ತಿ, ಅವನಲ್ಲಿ ಏನು ಶಕ್ತಿ ಇದೆ ಅದು ಅವನ ತಾಯಿಯಿಂದ ಬಂದಿರೋ ಅಂಥದ್ದು. ಹೇಗೆ ತಂದೆಯಿಂದ ಏನು ಬಂದಿಲ್ವಾ ಅಂದರೆ, ಒಂದು ಮಗು ಹುಟ್ಟಬೇಕು ಅಂತಂದರೆ ಒಂದು ಅಂಡಾಣು ಮತ್ತು ವೀರ್ಯಾಣು ಇವುಗಳ ಮಿಲನದಿಂದಾಗಿ ಒಂದು ಭ್ರೂಣ, ಒಂದು ಮಗು ಜನನ ಆಗುತ್ತೆ. ಇಲ್ಲಿ ತಂದೆ ತನ್ನ 50% ಆಫ್ the genome ಏನಿದೆ ಅದನ್ನು ಧಾರೆ ಎರ್ತಾರೆ. ತಾಯಿ ತನ್ನ 50% ಆಫ್ the genome, ಏಕೆಂದರೆ ಜರ್ಮ್ ಸೆಲ್ಸ್ಗಳಲ್ಲಿ 23 ವರ್ಣತಂತು ಮಾತ್ರ ಇರುತ್ತೆ. ನಮ್ಮ ಸೊಮ್ಯಾಟಿಕ್ ಸೆಲ್ಸಲ್ಲಿ 46 ವರ್ಣತಂತು ಇದೆ. ಆದರೆ ಅದು ಜರ್ಮೈನಲ್ ಸೆಲ್ಸ್ಗೆ ಅದು ಎಗ್ಗಾಗಿರ್ಬೋದು, ಅಂಡಾಣು ವೀರ್ಯಾಣು ಆದಾಗ ಅಲ್ಲಿ 23 ವರ್ಣತಂತು ಇರುತ್ತೆ. ಹಾಗೆ ತಂದೆಯಿಂದ 23 ವರ್ಣತಂತು, ತಾಯಿಯಿಂದ 23 ವರ್ಣತಂತು ಬಂದು ಆ ಮಗುವಿನಲ್ಲಿ 46 ವರ್ಣತಂತುಗಳು ಇರುತ್ತೆ. ಈ 23 ವರ್ಣತಂತುವಿನಲ್ಲಿ ತಂದೆಯ ಒಂದು 50% ಆಫ್ the genome ಬರುತ್ತೆ, ತಾಯಿ 50% ಆಫ್ the genome ಬರುತ್ತೆ.
ನೀವು ವೀರ್ಯಾಣುವಿನ ರಚನೆಯನ್ನು ನೋಡಿದಾಗ ಅದು ಒಂದು ತಲೆ ಮತ್ತು ಬಾಲ, ಇನ್ನೇನೂ ಇರೋದಿಲ್ಲ. ಆ ತಲೆಯಲ್ಲಿರೋ ಅಂಥದ್ದು ನ್ಯೂಕ್ಲಿಯಸ್, ಅದರಲ್ಲಿರುವುದು DNA, ಮತ್ತು ಬಾಲ ಇರುತ್ತೆ, ಬಾಲ ಅದರ ಚಲನೆಗೆ ಬೇಕಾಗಿರೋದು. ಆಮೇಲೆ ಆ ತಲೆಯ ಮುಂಭಾಗದಲ್ಲಿ ಒಂದು ಕ್ಯಾಪ್ ಇದೆ, ಅಕ್ರೋಸೋಮ್ ಅಂತ ಕರಿತೀವಿ ಅದು. ಅದರಲ್ಲಿ ಒಂದು 40ಕ್ಕೂ ಹೆಚ್ಚು ಪ್ರೋಟಿಯೋಲೈಟಿಕ್ ಎನ್ಸೈಮ್ಸ್ ಇದೆ, ಅಕ್ರೋಸಿನ್ ಅನ್ನೋ ಅದು ಬೇಕಾದಷ್ಟು ಎನ್ಸೈಮ್ಸ್. ಅದರ ಮುಖ್ಯ ಕೆಲಸ ಏನು ಅಂತಂದರೆ, ಅದು ಅಂಡಾಣುವಿನ ಬಳಿ ಹೋದಾಗ ಝೋನಾ ಪೆಲುಸಿಡಾ ಅಂತ ಒಂದು ಅಂಡಾಣುವಿನಲ್ಲಿ ಹೊರ ಕವಚ ಇದೆ, ಅದನ್ನು ಪೆನಿಟ್ರೇಟ್ ಮಾಡೋದು, ಡ್ರಿಲ್ ಮಾಡ್ಕೊಂಡು ಒಳಗಡೆ ಹೋಗಬೇಕು, ಅದನ್ನು ಭೇದಿಸ್ಕೊಂಡು ಹೋಗಬೇಕು. ಅದಕ್ಕೆ ಈ ಪ್ರೋಟಿಯೋಲೈಟಿಕ್ ಎನ್ಸೈಮ್ಗಳು ಮುಖ್ಯವಾದ ಕಾರ್ಯವನ್ನು ವಹಿಸುತ್ತೆ. ಹಾಗಾಗಿ ಅದನ್ನು ಓಪನ್ ಮಾಡುತ್ತೆ ಅಂದರೆ ಅದು ಡ್ರಿಲ್ ಮಾಡಿ ಭೇದಿಸ್ಕೊಂಡು ಹೋಗಬೇಕಾದ್ರೆ ಅಲ್ಲಿ ಒಳಗಡೆ ಹೋಗೋದು ಬರೀ DNA ಮಾತ್ರ, ಇನ್ನೇನು ಹೋಗೋದಿಲ್ಲ. DNA genetic material ಮಾತ್ರ ಅಂಡಾಣುವಿನ ಜೊತೆ ಹೋಗುತ್ತೆ. ಹಾಗಾದರೆ ನಮ್ಮ ದೇಹದಲ್ಲಿರುವ ಕೋಟ್ಯಾಂತರ ಜೀವಕೋಶಗಳನ್ನು ನಾವು ನೋಡಿದಾಗ ಜೀವಕೋಶದ ಮಧ್ಯದಲ್ಲಿ ಕೋಶ ಕೇಂದ್ರ ಅಥವಾ ನ್ಯೂಕ್ಲಿಯಸ್ ಇದೆ. ಮತ್ತು ಜೀವಕೋಶದಲ್ಲಿ ಬೇರೆ ಬೇರೆ ರೀತಿಯ ಸೆಲ್ ಆರ್ಗನಲ್ಸ್ ಅಂತ ಕರಿತೀವಿ. ಅದರಲ್ಲಿ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ಅನ್ನತ್ತೀವಿ, ಅದೇ ರೈಬೋಸೋಮ್ಸ್ಗಳು, ಅದೇ ರೀತಿ ಬೇರೆ ಬೇರೆ ಒಂದು ವೆಸಿಕಲ್ಸ್ಗಳೆಲ್ಲ ಇರುತ್ತೆ, ಮೈಟೋಕಾಂಡ್ರಿಯಾ, ಗಾಲ್ಗಿ ಕಾಂಪ್ಲೆಕ್ಸ್, ಈ ಥರದ ಬೇಕಾದಷ್ಟು ಸೆಲ್ ಆರ್ಗನಲ್ಸ್ಗಳಿರುತ್ತೆ. ಇದು ನಮ್ಮ ದೇಹ ಜೀವಕೋಶ ಒಂದು ಪ್ರೋಟೀನ್ ಸಿಂಥಸೈಸ್ ಮಾಡೋದಕ್ಕೆ ಏನೇನು ಬೇಕು ಅಂಥದ್ದೆಲ್ಲ ಅದು ಸೈಟೋಪ್ಲಾಸಮ್ ಅಂತ ದ್ರವ ಇದೆ, ಅದರೊಳಗಡೆ ಇದ್ದಿರುತ್ತೆ. ಹಾಗಾಗಿ ಪ್ರತಿಯೊಂದು ಜೀವಿಯಲ್ಲಿ ಅವರಲ್ಲಿ ಎನರ್ಜಿ ಏನಿದೆ, ಶಕ್ತಿ ಏನಿದೆ, ಅದು ಬರೋದು ತಾಯಿ ಕಡೆಯಿಂದ. ಕಾರಣ ಏನಂತಂದರೆ ವೀರ್ಯಾಣುವಿನಿಂದ ಅಂಡಾಣುವಿಗೆ ಹೋಗೋದು ಬರೀ DNA ಮಾತ್ರ. ಹಾಗಾದರೆ ಆ ಒಂದು ಜೀವಿ ಬೆಳಿಬೇಕು ಅಂತಂದರೆ ಅದರ ಜೀವಕೋಶಗಳಿಗೆ ಬೇಕಾಗುವ ರೈಬೋಸೋಮ್ ಆಗ್ಬೋದು, ಅಥವಾ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ಆಗ್ಬೋದು, ಅಥವಾ ಮೈಟೋಕಾಂಡ್ರಿಯಾ ಆಗ್ಬೋದು, ಇದೆಲ್ಲ ಸಿಕ್ಕೋದು ಸೈಟೋಪ್ಲಾಸಮ್, ಇದೆಲ್ಲ ಸಿಕ್ಕೋದು ತಾಯಿಯ ಕಡೆಯಿಂದ. ಹಾಗಾಗಿ ಎನರ್ಜಿ ಮೈಟೋಕಾಂಡ್ರಿಯನ power house of the cell ಅಂತ ಕರಿತೀವಿ. ಅದು ಎಷ್ಟು ಅಂದರೆ ನಮ್ಮ ದೇಹಕ್ಕೆ ಎಲ್ಲಿ ಶಕ್ತಿ ಬೇಕು, ಜೀವಿಯ ಪ್ರತಿಯೊಂದು ಕ್ರಿಯೆಗೂ ಶಕ್ತಿ ಬೇಕು. ಉಸಿರಾಡಕ್ಕೆ ಬೇಕು, ಜೀರ್ಣಾಂಗಕ್ಕೆ ಬೇಕು, ಥಿಂಕ್ ಮಾಡೋಕ್ಕೆ ಬೇಕು, ಕೆಲಸ ಮಾಡೋಕ್ಕೆ ಬೇಕು. ಮಸಲಲ್ಲಿ ಶಕ್ತಿ ಇದ್ರೆ ತಾನೇ ಕೆಲಸ ಮಾಡೋಕ್ಕಾಗೋದು. ಯೋಚನೆ ಮಾಡೋಕ್ಕೆ ನರಕೋಶಗಳಿಗೆ ಶಕ್ತಿ ಬೇಕು. ಹಾಗೆ ಪ್ರತಿಯೊಂದು ಜೀವಿ ಬದುಕಿದೆ ಅಂತಂದರೆ ಅದೇನೇ ಕೆಲಸ ಮಾಡಬೇಕು ಅಂದರೆ ಇದು ನಮಗೆ ಹೊರಗಡೆ ಕಾಣೋದು, ಆದರೆ ಒಳಗಡೆ ನಡೆಯುವ ಪ್ರಕ್ರಿಯೆಗಳು ಎಲ್ಲ ಥರದ ಕ್ರಿಯೆಗೂ ಎನರ್ಜಿ ಬೇಕೇ ಬೇಕು. Energy is the main source. Energy ಇಲ್ಲ ಅಂದರೆ ಯಾವ ಕ್ರಿಯೆನೂ ನಡೆಯಲ್ಲ. ಹಾಗಾದರೆ ಎನರ್ಜಿ ಎಲ್ಲಿಂದ ಬರುತ್ತೆ? ಎನರ್ಜಿ ಮೈಟೋಕಾಂಡ್ರಿಯಾದಿಂದ ಬರುತ್ತೆ. ಮೈಟೋಕಾಂಡ್ರಿಯಾ ಯಾರಿಂದ ಬಂದಿದೆ? ಮೈಟೋಕಾಂಡ್ರಿಯಾ ತಾಯಿಯಿಂದ ಬಂದಿದೆ. ಹಾಗಾಗಿ ಪ್ರತಿಯೊಂದು ಜೀವಿಯಲ್ಲೂ ಇರುವ ಎನರ್ಜಿ ಪ್ಯಾಕ್ಸ್ ಎಲ್ಲಿಂದ ಬಂದಿದೆ ಅಂದರೆ ಅವರ ತಾಯಿಯಿಂದ. ಅದು ಗಂಡಸೇ ಆಗಲಿ ಅವನಿಗೆ ಅವನ ತಾಯಿಯಿಂದ ಬಂದಿರುತ್ತೆ, ಹೆಂಗಸೇ ಆಗಲಿ ಆಕೆಗೂ ಸಹ ಆಕೆಯ ತಾಯಿಯಿಂದ ಈ ಎನರ್ಜಿ ಪ್ಯಾಕ್ ಮೈಟೋಕಾಂಡ್ರಿಯಾ ಬಂದಿದೆ. ಹಾಗಾದರೆ ನಾವೆಲ್ಲ ಮಾತಾಡ್ತೀವಲ್ಲ, ಹೆಂಗಸು ಅಬಲೆ, ಆಕೆಗೆ ಶಕ್ತಿ ಇಲ್ಲ ಅಂತ, ಅದನ್ನ ಅದು ಯಾವ ರೀತಿ ಅರ್ಥದಲ್ಲಿ ಹೇಳ್ತಾರೆ ಅನ್ನೋದೇ ಗೊತ್ತಿಲ್ಲ. ಏಕೆಂದರೆ ಅದೆಲ್ಲ ಒಂದು ಮಿತ್ ಅಂತ ಇರ್ಬೋದು, ಸುಮ್ಮನೆ ನಮಗೆ ನಾವೇ ಹೇಳ್ಕೊಳ್ಳೋದು ಅಯ್ಯೋ ಹೆಣ್ಣು ಅಬಲೆ ಅಂತ. ಖಂಡಿತ ಅಲ್ಲ. ಈ ಹೆಣ್ಣು ಶಕ್ತಿ, ಆದಿಶಕ್ತಿ. ಅಲ್ಲಿಂದನೇ ಆ ಕಾನ್ಸೆಪ್ಟ್, ಆದಿಶಕ್ತಿ ಅನ್ನೋ ಕಾನ್ಸೆಪ್ಟ್ ಎಲ್ಲಿಂದಂದರೆ ಮೈಟೋಕಾಂಡ್ರಿಯ ಎಲ್ಲಿದೆ ಅಲ್ಲಿ ಶಕ್ತಿ ಇದೆ. ನಿಮಗೆಲ್ಲ ಗೊತ್ತಿರ್ಬೋದು, ನೀವು ಓದಿರ್ಬೋದು, mitochondria is a power house of the cell. ಅದರಿಂದ ATP ಬಿಡುಗಡೆಯಾಗಿ ಎಲ್ಲ ರೀತಿ ನಮಗೆ ದೇಹಕ್ಕೆ ಎಲ್ಲ ಕೆಲಸಕ್ಕೂ, ಒಬ್ಬ ವ್ಯಕ್ತಿ ಜೀವಂತವಾಗಿದ್ದಾನೆ ಅಂದರೆ ಅವನಿಗೆ ದೊರಕುವ ಎಲ್ಲ ಶಕ್ತಿ ಮೈಟೋಕಾಂಡ್ರಿಯಾದಿಂದ ಬರುತ್ತೆ. ಹಾಗಾಗಿ ಮೈಟೋಕಾಂಡ್ರಿಯ ತಾಯಿಂದ ಬರುತ್ತೆ. ಮೈಟೋಕಾಂಡ್ರಿಯಾದಲ್ಲಿ ಏನಾದರೂ ಡ್ಯಾಮೇಜ್ ಆದರೆ ಮೈಟೋಕಾಂಡ್ರಿಯಲ್ ಡಿಸಾರ್ಡರ್ಸ್ ಅಂತ ಕರಿತೀವಿ, ಅದು ತಾಯಿಂದ ಬರುವಂಥದ್ದು. ಹಾಗಾಗಿ ಮೈಟೋಕಾಂಡ್ರಿಯ ತಾಯಿಂದ ಬರೋದ್ರಿಂದ ಶಕ್ತಿ ತಾಯಿಂದ ಬಂದಿದೆ. ಶಕ್ತಿಯ ಮೂಲ ಹೆಣ್ಣು. ಹಾಗಾಗಿ ಆಕೆಯೇ ಆದಿಶಕ್ತಿ, ಆದಿದೇವತೆ. ಆದಿ ಅಂದರೆ ಪ್ರಥಮವಾಗಿರೋದು. ಶಕ್ತಿ ಎಲ್ಲಿಂದ ಬಂದಿದೆ? ಆಕೆಯಿಂದನೇ ಎಲ್ಲ ಜೀವಿಗಳು, ಜೀವಿ ಅಂದರೆ ಮನುಷ್ಯ ಜೀವಿಗಳಿಗೆ ಬಂದಿರೋದ್ರಿಂದ ಮಹಿಳೆಯನ್ನು ನಾವು ಆದಿಶಕ್ತಿ ಅಂತೀವಿ. ಅದಕ್ಕೆ ಜೆನೆಟಿಕ್ಸಲ್ಲಿ ಒಂದು ಸಾಲಿಡ್ ಆಗಿ ನಮಗೆ ಪುರಾವೆಗಳಿದೆ, ಪ್ರೂಫ್ ಇದೆ. ಹೇಗೆ ಮಹಿಳೆಯನ್ನು ಆದಿಶಕ್ತಿ ಅಂತೀವಿ? ನಮ್ಮ ದೇಹದಲ್ಲಿ ಯಾವುದೇ ಒಬ್ಬ ವ್ಯಕ್ತಿ ಅವನು ಚೈತನ್ಯಶೀಲನಾಗಿರಬೇಕು, ಅವನಲ್ಲಿ ಶಕ್ತಿ ಇದೆ ಅಂತಂದರೆ ಅದು ಅವನ ತಾಯಿಯ ಬಳುವಳಿ ಹೊರತು ತಂದೆಯ ಬಳುವಳಿ ಅಲ್ಲ. ಹಾಗಾಗಿ ಮಹಿಳೆ ಆದಿಶಕ್ತಿ, ಆಕೆಯೇ ಆದಿ, ಆಕೆಯೇ ಅಂತ್ಯ, ಆಕೆಯೇ ಜಗನ್ಮಾತೆ. ಈ ಜಗನ್ಮಾತೆ ಎನ್ನುವುದನ್ನು ರಾಮಕೃಷ್ಣರು ಬಹಳ ಕಡೆ ಹೇಳಿದ್ದಾರೆ. ಆಕೆಯೇ ಜಗನ್ಮಾತೆ, ಜಗತ್ತನ್ನು ನಡೆಸುವವಳು ಅಂತ. ಇದರ ಸೋರ್ಸು ಶಕ್ತಿ ಸಾವಿರಾರು ಕೋಟ್ಯಾಂತರ ಸೂರ್ಯನ ಪ್ರಕಾಶಕ್ಕೆ ಸಮನಾದವಳು ಅವಳು ಅಂತ ಹೇಳ್ತಾರೆ. ಹಾಗಾಗಿ ಶಕ್ತಿಯ ಆಗರನೇ ಮಹಿಳೆ. ನಮಸ್ಕಾರ.